ಅದ್ದೂರಿಯಾಗಿ ಹೋಳಿ ಹಬ್ಬದ ಆಚರಣೆಯನ್ನು ಮಾಡ್ತಾ ಇದ್ದಾರೆ. ಸುಮಾರು 1-1.5 ಲಕ್ಷಕ್ಕಿಂತ ಹೆಚ್ಚು ಜನ ಕೆಲವು ಪ್ರದೇಶಗಳಲ್ಲಿ, ಸಾರ್ವಜನಿಕ ಸ್ಥಳಗಳಲ್ಲಿ ಬಂದು ಹಬ್ಬವನ್ನು ಸೆಲೆಬ್ರೇಷನ್ ಮಾಡ್ತಾ ಇದ್ದಾರೆ. ಒಂದು ವಿಶೇಷತೆ ಅಂತಂದರೆ, ಅತ್ಯಂತ ಶಾಂತಿಯುತವಾಗಿ ಸೆಲೆಬ್ರೇಷನ್ ಮಾಡ್ತಾ ಇರುವಂಥದ್ದು. ಯಾವುದೇ ಒಂದು ಸಣ್ಣ ಅಹಿತಕರ ಘಟನೆಗೂ ಅವಕಾಶ ಕೊಟ್ಟಿಲ್ಲ. ಹುಬ್ಬಳ್ಳಿ ಧಾರವಾಡ ನೆಲದಲ್ಲಿ ಅಶಾಂತಿಗೆ ಮತ್ತು ಯಾವುದೇ ರೀತಿ ಗಲಾಟೆ ಗದ್ದಲಕ್ಕೆ ಅವಕಾಶ ಇಲ್ಲ ಅನ್ನುವಂಥ ಒಂದು ಸ್ಪಷ್ಟವಾದ ಸಂದೇಶ ಕೊಟ್ಟಿದ್ದಾರೆ. ಅದರಲ್ಲೂ ಮುಖ್ಯವಾಗಿ ಕೇಶವಪುರ ಪೊಲೀಸ್ ಠಾಣಾ ವ್ಯಾಪ್ತಿಯ ರಾಮನಗರ ಏರಿಯಾದಲ್ಲಿ ಹಿಂದೂ ಮತ್ತು ಮುಸಲ್ಮಾನ್ ಬಾಂಧವರೆಲ್ಲ ಸೇರಿಕೊಂಡು ಆ ಏರಿಯಾದವರು ಒಂದು ಶಾಂತಿ ಸಭೆಯನ್ನು ಮತ್ತು ಸೌಹಾರ್ದತಾ ಸಭೆಯನ್ನು ಕರೆದು ಒಟ್ಟಾರೆಯಾಗಿ ಜಂಟಿಯಾಗಿ ನಾವು ಹೋಲಿ ಹಬ್ಬ ಆಚರಣೆ ಮಾಡಬೇಕು ಅಂತಂದು ಹಬ್ಬದ ಆಚರಣೆಯನ್ನು ಮಾಡಿದ್ದಾರೆ. ಭಾಳ ಒಳ್ಳೆಯ ಬೆಳವಣಿಗೆ ಇದು. ಯಾಕಂದರೆ ಈ ಹಿಂದೆ ಕೂಡ ಗೌರಿ ಗಣೇಶ ಹಬ್ಬದ ಸಂದರ್ಭದಲ್ಲಿ ಮಸೀದಿ ಮುಂದೆ ಪ್ರೊಸೆಷನ್ ಹೋಗಬೇಕಾದ್ರೆ ಗಣೇಶದ್ದು ಒಂದು ಸೂಫಿ ಹಾಡನ್ನು ಹಾಕೋದ್ರ ಮುಖಾಂತರ ಮತ್ತು ಗಣೇಶ ಪೆಂಡಾಲ್ ಮುಖಾಂತರ ಈದ್ ಮಿಲಾದ್ ಪ್ರೊಸೆಷನ್ ಹೋಗಬೇಕಾದ್ರೆ ಒಂದು ಭಕ್ತಿಗೀತೆ ಹಾಕೋದ್ರ ಮುಖಾಂತರ ಒಂದು ಶಾಂತಿಯ ಸಂದೇಶವನ್ನು ಕೊಟ್ಟಿತ್ತು. ಈ ಹುಬ್ಳಿ ನೆಲದಿಂದ ಆಯೋಜಕರು ಕೊಟ್ಟಿದ್ದರು. ಅದೇ ರೀತಿ ಈ ರಾಮನಗರ ಕೇಶವಪುರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಏನು ಹಿಂದೂ ಮುಸಲ್ಮಾನ್ ಬಾಂಧವರು ಜಂಟಿಯಾಗಿ ಒಂದು ಹೋಲಿ ಹಬ್ಬದ ಆಚರಣೆಯನ್ನು, ಸಂಭ್ರಮಾಚರಣೆಯನ್ನು ಮಾಡ್ತಾ ಇದ್ದಾರೆ. ಇದು ನಿಜವಾಗ್ಲೂ ಖುಷಿ ಕೊಡುವಂಥ ಸಂತೋಷದ ವಿಚಾರ. ಇದು ಈ ಮಣ್ಣಿನ ಮತ್ತು ನಮ್ಮ ದೇಶದ ಒಂದು ಸಂಸ್ಕೃತಿ. ಎಲ್ಲ ಜಾತಿ ಧರ್ಮದವರು ಅಣ್ಣ ತಮ್ಮಂದಿರ ರೀತಿಯಲ್ಲಿ ಬದುಕುವಂಥದ್ದು ನಮ್ಮ ದೇಶದ ಒಂದು ಸಂಸ್ಕೃತಿ ಅನ್ನುವಂಥದ್ದು.
ಹುಬ್ಳಿ ಒಳಗೇನೆ ಜಾಸ್ತಿ ಜನ ಬರ್ತಾರೆ. ರಂಗಪಂಚಮಿ ಚೆನ್ನಾಗಿ ಆಚರಣೆ ಮಾಡ್ತಾರೆ. ಇಲ್ಲಿ ಎಲ್ಲ ಕಡೆಯಿಂದನೂ, ಬೇರೆ ಕಡೆಯಿಂದ ಎಲ್ಲ ಕಡೆ ಬರ್ತಾರೆ. ಮತ್ತು ರೇನ್ ಡ್ಯಾನ್ಸು ಅದು ಇದು ಎಲ್ಲ ಚೆನ್ನಾಗಿ ಎಲ್ಲರೂ ಭಾಳ ಎಂಜಾಯ್ ಮಾಡ್ತಾರೆ ಹುಬ್ಳಿ ಒಳಗೆ ಹೋಲಿ.
ನಿಮ್ಗೆ ಭಾಳ ಖುಷಿ.